ನಮಸ್ಕಾರ, ನಾನು ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ. ಸಾರ್ವಜನಿಕರ ಒಂದು ಗಮನಕ್ಕಾಗಿ, ಇತ್ತೀಚೆಗೆ ಸೈಬರ್ ಅಪರಾಧಗಳನ್ನು ಮಾಡುವಂತಹವರು ವಿವಿಧ ರೀತಿಯಲ್ಲಿ ತಂತ್ರಾಂಶಗಳನ್ನು ಬಳಸಿಕೊಂಡು ಸಾರ್ವಜನಿಕರ ಅಕೌಂಟ್ನಲ್ಲಿರುವಂತಹ ಹಣವನ್ನು ಕಳ್ಳತನ ಮಾಡುವಂತಹ ಪ್ರಕರಣಗಳು ಏನಂದರೆ ಎಲ್ಲೆಡೆ ರಿಪೋರ್ಟ್ ಆಗ್ತಾ ಇದೆ. ಅದರಲ್ಲಿ ವಿಶೇಷವಾಗಿ ಆಂಡ್ರಾಯ್ಡ್ ಅಪ್ಲಿಕೇಶನ್ ಏನಂದ್ರೆ ಫೈಲ್ಗಳನ್ನು ಕಳಿಸ್ತಾರೆ. APK file ಅಂತ ಇರ್ತದೆ, ಅದು ತಮ್ಮ ವಾಟ್ಸಪ್ಗಳಲ್ಲಿ ಬರ್ತದೆ. ಅದು ಅಧಿಕೃತವಾಗಿ ಯಾವುದೇ ಒಂದು ಬ್ಯಾಂಕ್ನ ಮುದ್ರೆಯಲ್ಲಿ ಇರೋ ಥರ ನಮಗೆ ಏನಂದ್ರೆ ಕಂಡು ಬರ್ತದೆ. ಆದರೆ ಇದು ಕೂಡ ಏನಂದ್ರೆ ಒಂದು ಫ್ರಾಡ್ ಆಗಿರ್ತದೆ. ಇದನ್ನ ನೀವು ಓಪನ್ ಮಾಡಿದಾಗ ಕೂಡಲೇ ನಿಮಗೆ OTP ಬರದೇ ಇದ್ರೂ ಕೂಡ ತಮ್ಮ ಏನಂತಾರೆ ಬ್ಯಾಂಕ್ನ ವಿವರಗಳನ್ನು ಅವರು ಪಡೆದು ಬಿಟ್ಟು ಅದರಲ್ಲಿ ತಮ್ಮ ಬ್ಯಾಂಕ್ನಲ್ಲಿರುವ ಹಣವನ್ನು ವರ್ಗಾವಣೆ ಮಾಡಿಕೊಳ್ಳುವಂತಹ ಇದೊಂದು ಸೈಬರ್ ಅಪರಾಧ ಆಗಿರ್ತದೆ. ಆದ್ದರಿಂದ ತಮಗೆ ಬರುವಂತಹ ಯಾವುದೇ ಈ ತರಹದ ಮೆಸೇಜ್ಗಳನ್ನು ತಾವು ಓಪನ್ ಮಾಡಬಾರ್ದು ಮತ್ತು ಡೌನ್ಲೋಡ್ ಮಾಡಬಾರ್ದು. ಜೊತೆಗೆ ರಾಷ್ಟ್ರೀಯ ಬ್ಯಾಂಕ್ಗಳಾಗಲಿ, ಯಾವುದೇ ಬ್ಯಾಂಕ್ಗಳಾಗಲಿ ತಮ್ಮ ಖಾತೆಯಲ್ಲಿ ಜಮಾವಣೆ ಅಥವಾ ಖರ್ಚಾದ ಹಣದ ಬಗ್ಗೆ ಮಾತ್ರ ಏನಂದ್ರೆ ಅವರು ಸಂದೇಶದ ಮಾಹಿತಿಯನ್ನು ಕಳಿಸ್ತಾರೆ ಹೊರತು ಯಾವುದೇ ರೀತಿಯಾದಂತಹ ಬೇರೆ ಮೆಸೇಜ್ಗಳನ್ನು ತಮಗೆ ಕಳಿಸೋದಿಲ್ಲ. ಈ ಬಗ್ಗೆ ತಮ್ಗೆ ಏನಾದರೂ ಡೌಟ್ ಇದ್ದಾಗ, ಸಂಶಯ ಇದ್ದಾಗ ಆ ಒಂದು ರಾಷ್ಟ್ರೀಕೃತ ಬ್ಯಾಂಕ್ನ ಬ್ರಾಂಚ್ಗೆ ಹೋಗಿ ತಾವು ತೆರಳಿ ಏನಂದ್ರೆ ಮಾಹಿತಿಯನ್ನು ಪಡೆದುಕೋಬಹುದಾಗಿದೆ. ಜೊತೆಗೆ ಈ ತರಹದ ಅಪರಾಧಗಳ ತಾವು ವಿಕ್ಟಿಮ್ ಆದಂತಹ ಸಂದರ್ಭದಲ್ಲಿ ಕೂಡಲೇ 1930ಗೆ ತಾವು ಕಾಲ್ ಮಾಡಿ ಈ ಬಗ್ಗೆ ದೂರು ದಾಖಲಿಸಿದರೆ ಆ ಒಂದು ಏನು ಅಕೌಂಟ್ಗಳಿಂದ ಆಗಿರುತ್ತದೆ ಅದನ್ನ ಕೂಡಲೇ ಫ್ರೀಸ್ ಮಾಡಿ ಮುಂದಿನ ತನಿಖೆ ಮಾಡಲಿಕ್ಕೆ ಸಹಾಯ ಆಗ್ತದೆ. ಇದು ಬೀದರ್ ಜಿಲ್ಲೆಯಲ್ಲೂ ಕೂಡ ಏನಂದ್ರೆ ಎರಡು ಪ್ರಕರಣಗಳು ಈ ಬಗ್ಗೆ ನಮಗೆ ಗಮನಕ್ಕೆ ಬಂದಿದೆ ಮತ್ತು ಅದನ್ನ ನಾವು ಈಗಾಗಲೇ ಪ್ರಕರಣ ದಾಖಲಿಸಿ ತನಿಖೆಯನ್ನ ಕೈಗೊಳ್ತಾ ಇದ್ದೇವೆ ಹೇಳ್ತಾರೆ. ಈ ಒಂದು ಪ್ರಕರಣದಲ್ಲಿ ಬೀದರ್ ಜಿಲ್ಲೆಯಲ್ಲಿ ದಾಖಲಾದಂತಹ ಪ್ರಕರಣದಲ್ಲಿ ELTASFUD ಅನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿದ್ದಾರೆ ಒಬ್ಬ ವ್ಯಕ್ತಿ. ಆಮೇಲೆ ಅಲ್ಲಿಗೆ ಅವರು ತಮ್ಮ ಅಕೌಂಟ್ ಅನ್ನ ಅದಕ್ಕೆ ಲಿಂಕ್ ಮಾಡಿ ಆ ಅಕೌಂಟ್ ಮುಖಾಂತರ ಏನಂದ್ರೆ ಹಣವನ್ನು ಇನ್ವೆಸ್ಟ್ ಮಾಡಿದ್ದಾರೆ. ಸೊ ಮೊದಲು ಅವರು ಇನ್ವೆಸ್ಟ್ ಮಾಡಿದಾಗ ಹೆಚ್ಚಿನ ಒಂದು ಲಾಭ ಬಂದ ಹಿನ್ನೆಲೆಯಲ್ಲಿ ಅವರು ಅದನ್ನ ಆ ಅಪ್ಲಿಕೇಶನ್ ಇಂದ ತಮ್ಮ ಅಕೌಂಟಿಗೆ ಕೂಡ ಹಣವನ್ನ ವರ್ಗಾವಣೆ ಮಾಡಿಕೊಂಡು ಖಚಿತಪಡಿಸಿಕೊಳ್ತಾರೆ. ಆದ್ರಿಂದ ನಂಬಿಬಿಟ್ಟು ಮುಂದೆ ಹೆಚ್ಚಿನ ಸುಮಾರು ಒಂದು 35 ಲಕ್ಷದಷ್ಟು ಹಣವನ್ನ ಅದರಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ನಂತರ ಅದರಿಂದ 1 ಕೋಟಿಯಷ್ಟು ಲಾಭ ಬಂದಿದೆ ಅಂತ ಹೇಳಿ ಇವರು ಅಪ್ಲಿಕೇಶನ್ ಅಲ್ಲಿ ನೋಡಿಬಿಟ್ಟು ಅದನ್ನ ತಮ್ಮ ಅಕೌಂಟಿಗೆ ವರ್ಗಾವಣೆ ಮಾಡುವ ಸಂದರ್ಭದಲ್ಲಿ ಗೊತ್ತಾಗ್ತದೆ ಇದು ಫ್ರಾಡ್ ಆಗಿದೆ. ಸೊ ಆದ್ರಿಂದ ಈ ತರಹದ ಆನ್ಲೈನ್ ಟ್ರೇಡಿಂಗ್ ಆ್ಯಪ್ಗಳನ್ನು ಕೂಡ ಸೃಷ್ಟಿ ಮಾಡಿ ಜನರು ಏನಂದ್ರೆ ಇವತ್ತು ಮೋಸ ಹೋಗ್ತಾ ಇದ್ದಾರೆ. ಈ ಬಗ್ಗೆ ಎಚ್ಚರವಾಗಿರಬೇಕು. ಈ ಒಂದು ಪ್ರಕರಣದಲ್ಲಿ ಸುಮಾರು 47 ಲಕ್ಷದಷ್ಟು ಹಣವನ್ನ ಒಬ್ಬ ಫಿರ್ಯಾದಿಯವರು ಕಳೆದುಕೊಂಡಿದ್ದಾರೆ. ಈ ಬಗ್ಗೆ ಸೆನ್ ಬೀದರ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ನಾವು ತನಿಖೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕರು ಇಂತಹ ಯಾವುದೇ ರೀತಿಯಾದಂತಹ ಆನ್ಲೈನ್ ಟ್ರೇಡಿಂಗ್ ಅಪ್ಲಿಕೇಶನ್ಗಳನ್ನು ಡೌನ್ಲೋಡ್ ಮಾಡುವುದಕ್ಕಿಂತ ಮುಂಚೆ ಬಹಳ ಎಚ್ಚರ ವಹಿಸಬೇಕು ಅಂತ ಹೇಳಿ ಇಲ್ಲಿ ತಮ್ಮಲ್ಲಿ ಕೇಳ್ಕೊಳ್ತೇನೆ.